Hi, welcome to my YouTube channel. So ನಿಮ್ಮ Maheshraj. So ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಮೈ ಹಂಬಲ್ ರಿಕ್ವೆಸ್ಟ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ, let's go, continue ಮಾಡೋಣ ವಿಡಿಯೋನ. ಸೊ ಇದು ಬಂದು ಹನ್ನೆರಡು ಎಕರೆ total, twelve twelve acres coffee estate, well maintenance coffee estate, single R T C. ನಿಮಗೆ ವ್ಯೂಸು ಮತ್ತು ಫಾಲ್ಸು, ನದಿಯೆಲ್ಲ ಹರಿತಿರುತ್ತೆ. ತುಂಬ ಚೆನ್ನಾಗಿದೆ ಜಾಗ ಎಲ್ಲ. ವೆಲ್ ಮೇಂಟೆನೆನ್ಸ್, ಪೇಪರು ಮತ್ತು ಕಾಫಿ ಜಂಗಲ್ ಟ್ರೀ ಮೂರು ಇದೆ. ಇದೊಂದು ಮನೆ ಇದೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ಬ್ಯಾಂಕ್ ಲೋನು ಕೂಡ ಅವೈಲಬಲ್ ಆಗುತ್ತೆ ಈ ಲ್ಯಾಂಡ್ಗೆ. ತುಂಬ ಚೆನ್ನಾಗಿದೆ. ತೋರಿಸ್ತೀನಿ ಎಲ್ಲಿ ಏನು ಎತ್ತಲ ಅಂತ. ಮಡಿಕೇರಿ ಕೂರ್ಗಲ್ಲಿ ಬರುತ್ತೆ ಜಾಗ ಇದು. ಕೂರ್ಗ್ ಅಂದರೆ ನಿಮಗೆ ಎಂಟು ಕಿಲೋಮೀಟ್ರ್ ಆಗುತ್ತೆ ಕೂರ್ಗಿಂದ, ಎಂಟು ಕಿಲೋಮೀಟರು. ತುಂಬ ಚೆನ್ನಾಗಿದೆ ಜಾಗ. ನೀರು ಅಟ್ಯಾಚ್ಡ್, ಅಂದರೆ ಒಂದು ನದಿ ಪಾಸ್ ಆಗುತ್ತೆ, ಅದು ಪಾಸ್ ಆಗೋದು ಬರೀಲೇ ಇರುತ್ತೆ. ಚೆನ್ನಾಗಿದೆ ಇದು, ನೋಡ್ಕೊಳ್ಳಿ, ಸಕ್ಕತ್ತಾಗಿದೆ land. Coffee estate totally twelve acres ಬರುತ್ತೆ ಇದು. ತುಂಬ ಚೆನ್ನಾಗಿದೆ. ವೆಲ್ ಮೇಂಟೆನೆನ್ಸ್, ಮೇಂಟೆನೆನ್ಸ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪೇಪರ್ ಈ ಥರ ನದಿ ಹರಿತಿರುತ್ತೆ ಆವಾಗಲೂ, ಎನಿ ಟೈಮ್ ಈ ಥರ ನದಿ ಹರಿತಾ ಇರುತ್ತೆ. ಲ್ಯಾಂಡ್ ಪಕ್ಕದಲ್ಲಿ ಅಟ್ಯಾಚ್ಡ್ ಅಟ್ಯಾಚ್ಡ್ ಲ್ಯಾಂಡ್ ಅಟ್ಯಾಚ್ಡ್. ಈ ಥರ ನದಿ ಹರಿತಾ ಇರುತ್ತೆ ನೋಡಿ, ಈ ಥರ ನದಿ ಹರಿತಾ ಇರುತ್ತೆ ಯಾವಾಗಲೂ. ತುಂಬ ಚೆನ್ನಾಗಿದೆ ಲ್ಯಾಂಡು. ಇದು ಅಟ್ಯಾಚ್ಡ್ ಬರುತ್ತೆ ಕಾಫಿ ಎಸ್ಟೇಟು. ಇದೇ ಕಾಫಿ ಎಸ್ಟೇಟು. ಹೋಮ್ ಸ್ಟೇ ಮಾಡೋರ್ಗೂ ಬೆಸ್ಟು, ರೆಸಾರ್ಟ್ ಮಾಡೋರ್ಗೂ ಬೆಸ್ಟ್ ಜಾಗ. ತುಂಬ ಚೆನ್ನಾಗಿದೆ. ಈ ಥರ ಯಾವಾಗಲೂ ನೀರು ಹರಿತಾ ಇರುತ್ತೆ ಕಣ್ರಿ ಕಾಫಿ ಎಸ್ಟೇಟ್ ಒಳಗಡೆನೆ. ಈ ಥರ ಹರಿತಾ ಇರುತ್ತೆ ನೀರು ಯಾವಾಗ್ಲೂ. ಹೋಮ್ ಸ್ಟೇ, ರೆಸಾರ್ಟು ಅಥವಾ ಎನಿ ಟೈಮ್ ನೀರು, ನೀರಿಲ್ಲ ಅನ್ನೋಂಗೆ ಇಲ್ಲ. ಬರ ಬಂದ್ರೂ ಈ ಥರ ಹರಿತಾನೆ ಇರುತ್ತೆ ಸುಮ್ಮನೆ ಯಾವಾಗ್ಲೂ. ತುಂಬ ಚೆನ್ನಾಗಿದೆ coffee estate. Totally twelve acre coffee estate ಇದು. ನೋಡಿ ಎಷ್ಟು ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕಾಫಿ ಎಸ್ಟೇಟ್ನ. ಪೇಪರು ಇದೆ, ಕಾಫಿ ಎಸ್ಟೇಟ್ ಇದೆ, well maintenance, single R T C. ಎಂಟು ಕಿಲೋಮೀಟ್ರ್ ಆಗುತ್ತೆ. ಅಬ್ಬಿ ಫಾಲ್ಸ್ ರೋಡ್ ಇದು. ಅಬ್ಬಿ ಫಾಲ್ಸ್ ರೋಡ್ ಬರುತ್ತೆ ಇದು ಆ್ಯಕ್ಚುಲಿ. ತುಂಬ ಚೆನ್ನಾಗಿದೆ. ನಿಮಗೆ ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ ಮಡಿಕೇರಿಯಿಂದ, ಏಯ್ಟ್ ಕಿಲೋಮೀಟರ್ಸ್ ಮಡಿಕೇರಿ ಟೌನಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ. ತುಂಬ ಚೆನ್ನಾಗಿದೆ ಕಾಫಿ ಎಸ್ಟೇಟು. ಒಂದು ಮೈನ್ ರೋಡಿಂದ ನಿಮಗೆ ಎರಡು ಕಿಲೋಮೀಟರು. ಈ ಥರ ಮಡ್ ರೋಡ್ ಇರುತ್ತೆ. ತುಂಬ ಚೆನ್ನಾಗಿದೆ. ಮಡ್ ರೋಡ್ ಏನು ಬಸ್ಸು, ಜೀಪು ಎಲ್ಲ ಹೋಗ್ತವೆ. ತುಂಬ ಚೆನ್ನಾಗಿದೆ. ವೆಲ್ ಮೇಂಟೆನೆನ್ಸ್ ಕಾಫಿ ಎಸ್ಟೇಟ್ ನೋಡಿ. ಒಂದು ಚೂರು ರೋಗ ಈಗ ಏನೂ ಇಲ್ಲ ಕಾಫಿಗೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತೆಂಗು ಇದೆ, ಮಧ್ಯ ಮಧ್ಯೆ ತೆಂಗು ಹಾಕೊಂಡಿದ್ದಾರೆ. ಈ ಥರ ಒಂದು ಮನೆ ಇದೆ.
ಲೇಬರ್ ಸೆಟ್ಟರು ಮಾಡ್ಕೋಬೋದು ಇದನ್ನು. ಕಾಫಿ ಹಾರೋಕ್ಕೆಲ್ಲ ಜಾಗ ಇದೆ, ಒಣಗ್ಸೋಕ್ಕೆ ಮಾಡೋಕ್ಕೆಲ್ಲ. ನೋಡಿ, ಈ ಥರ ವೆಲ್ ಮೇಂಟೆನೆನ್ಸ್, ತುಂಬ ಚೆನ್ನಾಗಿದೆ. ಮನೆಗಳಿಗಂತ ಹೇಳ್ಬಿಟ್ಟು ಕಾಫಿ ಸಾರಿ ತೆಂಗು ಹಾಕ್ಕೊಂಡವ್ರೆ. ಒಂದು ಸ್ವಲ್ಪ ಒಂದು ಐದಾರು ಗಿಡ ತೆಂಗು ಗಿಡ ಇದೆ, ತೆಂಗು ಮರ ಇದೆ. ತುಂಬ ಚೆನ್ನಾಗಿದೆ. ಈ ಥರ ಲೇಕ್ ಇದೆ, ಒಂದು ಅಟ್ಯಾಚ್ಡ್ ಲೇಕ್ ಇದೆ, ಚಿಕ್ಕ ಲೇಕು. ನೀರು ಸ್ಟಾಕ್ ಮಾಡ್ಕೊಳ್ಳೋಕ್ಕೆ ಯಾವಾಗ್ಲೂ ತುಂಬ ಚೆನ್ನಾಗಿದೆ. ಈ ಥರ ನೀರು ಜರಿ ಹರಿತಾ ಇರುತ್ತೆ ಯಾವಾಗಲೂ, ಜರಿ ಈ ಥರ ಈ ಥರ ಜರಿ ಹರಿತಾ ಇರುತ್ತೆ ಲ್ಯಾಂಡ್ ಒಳಗಡೆನೆ. ತುಂಬ ಚೆನ್ನಾಗಿದೆ. ಎಂಟು ಕಿಲೋಮೀಟರು ಮಡಿಕೇರಿಯಿಂದ. ನೋಡಿ, ನೀವೇ ನೋಡ್ತಾ ಇದ್ದೀರಾ, ಎಷ್ಟು ಸಖತ್ತಾಗಿದೆ coffee estate with bank loan available. ಇದಕ್ಕೆ ಬ್ಯಾಂಕ್ ಲೋನು ಕೂಡ ಸಿಗುತ್ತೆ. ಒಂದು ಎಕರೆ ಕಾಫಿಗೆ, ಒಂದು ಎಕರೆ ಕಾಫಿ ರೋಬಸ್ಟ್ ಕಾಫಿ ಬಂದು ಮೂವತ್ತೈದು ಚೀಲ, ಮೂವತ್ತಾರು ಮೂವತ್ತೇಳು ಚೀಲ ಬೀಳುತ್ತೆ. ಈ ಥರ ಜರಿ ಹರಿತಾ ಇರುತ್ತೆ ಒಳಗಡೆ, ಲ್ಯಾಂಡ್ ಒಳಗಡೆ. ಮೂವತ್ತೇಳು ಮೂವತ್ತೆಂಟು ಚೀಲ ಬರುತ್ತೆ ಒಂದು ಎಕರೆ ಕಾಫಿ. ನೋಡಿ, ಏನು ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ನೀವೇ ನೋಡ್ತಾ ಇದ್ದೀರಲ್ಲ, ನೋಡಿ ಎಷ್ಟು ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಜಂಗಲ್ ಟ್ರೀ ಇದೆ, ಕಾಫಿ ರೋಬಸ್ಟ್ ಕಾಫಿ, ಪೆಪ್ಪರು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. So bank loan available, general property, twelve acres coffee estate, bank loan available. ಒಳ್ಳೆ ಸೀನರಿ ಇದೆ, ಒಳ್ಳೆ ವ್ಯೂಸ್ ಇದೆ. ಜಂಗಲ್ ಟ್ರೀ ಪೇಪರ್, ಒಳ್ಳೆ ವ್ಯೂಸ್. ನೋಡಿ ವ್ಯೂ ಹೆಂಗಿದೆ, ಸೀನ್ರಿ ಸಖತ್ತಾಗಿರುತ್ತೆ. ನಿಮಗೆ ಮಟ್ಟವಾದ ಜಾಗ ಸಿಗೋದು ಕಷ್ಟ ಮಡಿಕೇರಿಲಿ. ಸೊ ಒಳ್ಳೆ ವ್ಯೂ, ಈ ಥರ ವ್ಯೂ ಸಿಗುತ್ತೆ ನಿಮಗೆ. ನೋಡಿ ಎಷ್ಟು ಸಖತ್ತಾಗಿದೆ ವ್ಯೂ, ವ್ಯೂ ಮಾತ್ರ ಸಖತ್ತಾಗಿದೆ. Resort, home stay, coffee coffee ಎಸ್ಟೇಟಿಗೆ suitable, ಎಲ್ಲದಕ್ಕೂ ಸೂಟಬಲ್ ಆಗುತ್ತೆ ಜಾಗ ಇದು. ತುಂಬ ಚೆನ್ನಾಗಿದೆ. ಪ್ರೈಸ್ ನಿಮಗೆ ಫಾರ್ಟಿ ಫೈವ್ ಲ್ಯಾಕ್ಸ್ ನೆಗೋಸಿಬಲ್. ಪ ಒಂದು ಎಕರೆ ನಲ್ವತ್ತೈದು ಲಕ್ಷ ನೆಗೋಷಿಯಬಲ್. ಒಂದು ಎಕರೆ ನಲ್ವತ್ತೈದು ಲಕ್ಷ ನೆಗೋಷಿಯಬಲ್ ನಿಮಗೆ. Per acre forty five lakhs negotiable with bank loan available. Twelve acre coffee estate ಇದು. ಅಟ್ಯಾಚ್ಡ್ ಹೊಳೆ ಬರುತ್ತೆ, ಸೀನ್ರಿ ಇದೆ, ತುಂಬ ಚೆನ್ನಾಗಿದೆ. ವಿತ್ ಬ್ಯಾಂಕ್ ಲೋನ್ ಆಗುತ್ತೆ. ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಜಾಗ. ವೆಲ್ ಮೇಂಟೆನೆನ್ಸ್, ನೆಗ್ಲೆಕ್ಟ್ ಅಂತೂ ಇಲ್ಲವೇ ಇಲ್ಲ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕಾಫಿ ಎಸ್ಟೇಟ್ನ. ಟ್ವೆಲ್ ಏಕರ್ ಫುಲ್ ಕಾಫಿನೇ, ಹನ್ನೆರಡು ಎಕರೆ ಫುಲ್ ಕಾಫಿ ಎಸ್ಟೇಟ. ತಾರ್ ರೋಡಿಂದ ನಿಮಗೆ ಒಂದು ಕಿಲೋಮೀಟ್ರ್ ಅಪ್ ಮಡ್ ರೋಡು, ತುಂಬ ಅದು ಮಡ್ ರೋಡು, ಒಂದು ಜೀಪೆಲ್ಲ ಹೋಗುತ್ತೆ. ಜಲ್ಲಿ ಎಲ್ಲ ಹಾಕಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ರೋಡು.
ಹೋಗಕ್ಕೆ ಬರೋಕ್ಕೆ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಕಾಫಿ ಎಸ್ಟೇಟ್ನ. ಸೊ ಎಸ್ತ ಹೊಸ್ದಾಗೆಲ್ಲ ಯಾರು ನೋಡ್ತಾ ಇರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, my humble request. ಹೊಸ್ದಾಗಿ ಯಾರು ನೋಡ್ತಾ ಇದ್ದಾರೋ ಅವರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. ಯಾರ್ಯಾರು ಬೈ ಮಾಡ್ತಿದ್ದೋ ಲ್ಯಾಂಡ್ ಬೈ ಮಾಡೋದು ಬೈ ಮಾಡಿದ್ರೆ ಕಾಲ್ ಮಾಡಿ, ಅಥವಾ ನಿಮ್ಮ ಲ್ಯಾಂಡ್ ಸೇಲ್ಗಿದ್ರು ದಯವಿಟ್ಟು ನಂಬರ್ಗೆ ಕಾಲ್ ಮಾಡಿ, ಓಕೆನಾ? ನೋಡ್ತಾ ಇದ್ದೀರಲ್ಲ, ಇದೇ land twelve acres coffee estate for sale, totally twelve acres with bank loan available. ಮಡಿಕೇರಿಯಿಂದ eight kilometres, Madikeri to ಜಾಗಕ್ಕೆ ಎಂಟು ಕಿಲೋಮೀಟ್ರ್ ಆಗುತ್ತೆ. Thank you for watching, bye. Next ವೀಡಿಯೋಲಿ ಸಿಗೋಣ. Thank you, bye.